ಈಗ ಎಷ್ಟು ನೋವಾಗ್ತಿದೆ ಅವ್ರನ್ನ ಈ ಪರಿಸ್ಥಿತಿಲಿ ನೋಡೋದು? Because 20 ದಿನ ಆಯ್ತಂತೆ ಅವರು ಹಾಸ್ಪಿಟಲೈಸ್ ಆಗಿ. ಸೊ ನಿಮ್ಗೆಲ್ಲ ತುಂಬಾ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇರುತ್ತೆ, ನಿಮ್ಗೆ ಎಷ್ಟು ನೋವಾಗುತ್ತೆ ಈಗ ಅವ್ರನ್ನ?
ಅಯ್ಯೋ ನೋವಲ್ಲ, ನಾವು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಡತ್ತೆ. ಯಾಕೆಂದ್ರೆ ಅವ್ರಿಲ್ಲ ಅಂತಂದ್ರೆ ನಮ್ಗೆ ಶಕ್ತಿನೇ ಇಲ್ಲ ಅಂತ ಇದು. ಯಾಕೆಂದ್ರೆ ಅವ್ರಿಗೆ ಹಸುವಾದ್ರೂ ಕೂಡ ನಮ್ಮನ್ನು ಹಸಿಸ್ತಿರ್ಲಿಲ್ಲ. ನಮ್ಮನ್ನ ಇವತ್ತು ಈ ರಾಜ್ಯದಲ್ಲಿ ರಾಜರ ಥರ ಬೆಳೆಸಿದ್ದಾರೆ. ಇವತ್ತು ಪ್ರತಿಯೊಂದು ಕುಗ್ರಾಮದಲ್ಲೂ ಕೂಡ ಒಬ್ಬೊಬ್ಬ ಯೋಧನಂಗೆ ಅವರು ಬಿಲ್ಡ್ ಮಾಡಿದ್ದಾರೆ.
ಮೇಡಮ್, ಇವತ್ತಿನ ಪರಿಸ್ಥಿತಿಗೆ ಅವರನ್ನು ಆ ರೀತಿಯಲ್ಲಿ ನೋಡೋದಕ್ಕೆ ನಮಗೆ ಬಹಳ ದುಃಖವಾಗ್ತಾ ಇದೆ. ನಾವು ಹತ್ತಿರದಿಂದ ನೋಡಿರೋದ್ರಿಂದ ರಾಜ್ಯದ ಜನ ಅವರನ್ನು ನೋಡಿದ್ರೆ ಬಹಳ ದುಃಖ ಪಡ್ತಾರೆ ಅಂತ ನಾವು ಈ ಪರಿಸ್ಥಿತಿಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಅವರು ಸದಾ 69 ವರ್ಷಗಳಾದರೂ ಸುಮಾರು 30-35 ಯುವಕರ ಥರ ಅವರು ಪ್ರತಿದಿನ ಯೋಗಾಸನ ಮತ್ತು ವ್ಯಾಯಾಮಗಳನ್ನು ಮಾಡಿಕೊಂಡು ಕಾಲವನ್ನು ಕಳೀತಾ ಇದ್ದರು. ಸಾರ್ವಜನಿಕರ ರಂಗದಲ್ಲಿದ್ದರು. ಸೊ ಈ ವಿಚಾರವಾಗಿ ಅವರಿಗೆ ಈ ಗಂಭೀರ ಸ್ಥಿತಿಯಲ್ಲಿ ನೋಡೋದಕ್ಕೆ ನಿಜವಾಗಲೂ ಚಿಂತಾಜನಕವಾಗಿದೆ.
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಮಸ್ಕಾರ. ಕರ್ನಾಟಕದ ಆಸ್ತಿ ನಮಗೆಲ್ರಿಗೂ ಗೊತ್ತಿದೆ. ಈ ಕರ್ನಾಟಕದ ಆಸ್ತಿ ಕರ್ನಾಟಕ ಸರ್ಕಾರಕ್ಕೆ ಗೊತ್ತಿಲ್ವಾ ಅಂತ ನಮಗೆ. ಇವತ್ತೇನಾದರೂ ಆ ಒಂದು ಕುಟುಂಬ ಇಲ್ಲಿ ತನಕ ಅವ್ರಿಗೆ ಹುಷಾರಿಲ್ಲ, ಗುಣಮುಖ ಆಗ್ತಾರೆ ಬರ್ತಾರೆ ಅಂದ್ಕೊಂಡು ನಂಬ್ಕೊಂಡಿದ್ವಿ. ನಮ್ಗೆ ಹೆಂಗೋ ಈ ತಮ್ಮಂಥ ಮಾಧ್ಯಮದ ಮುಖಾಂತರ ಇವತ್ತು ವಿಚಾರ ಗೊತ್ತಾದ ಹೊತ್ತಿಗೆ ಇವತ್ತು ಇಲ್ಲಿ ಬಂದಿದ್ದೀವಿ. ನಾವು ಇವತ್ತಂತೂ ಇಲ್ಲಿ ಎಲ್ಲ ಡಾಕ್ಟ್ರುಗಳನ್ನು ಪ್ರಶ್ನೆ ಮಾಡಿ ನೇರವಾಗಿ ನಾವು ಕೇಳಿದ್ವಿ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಬಟ್ ಟ್ರೀಟ್ಮೆಂಟ್ ಕೊಡ್ತೀವಿ, ಗುಣಮುಖ ಆಗ್ತಾರೆ ಅಂತಕ್ಕಂಥ ಮಾತನಾಡ್ತಿಲ್ಲ. ಅವ್ರು ಹೇಳೋದೇನು ಗೊತ್ತೇ, ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಅಷ್ಟೇ. ಏನು ಮುಂದಲ ಇದೇನು ಅಂತಂದರೆ ನೀವು ಎಲ್ಲಿವರೆಗೆ ಹೇಳ್ತೀರಿ ಅಲ್ಲಿವರೆಗೆ ಕೊಡ್ತೀವಿ ಅಂತ. ಅಂದರೆ ಇವ್ರ ಕೈಲಿ ಅಸಹಾಯಕರು ಇಲ್ಲಿವರೆಗೆ ಮಾಡಿರ್ಬೋದು. ಅಂದರೆ ಸರ್ಕಾರನೂ ಅಸಹಾಯಕರ. ಇಂಥ ಒಂದು ಆಸ್ತಿ ಉಳಿಸ್ಕೊಳ್ಳೋದಕ್ಕೆ ಆಡಳಿತ ವಿರೋಧ ಪಕ್ಷ ಇದೆಯಾ ಇಲ್ವಾ ಅಂತಕ್ಕಂಥದ್ದು. ಇವತ್ತು ನಾವು ಇಷ್ಟು ಜನ ಬಂದಿದ್ದೀವಿ. ಸಾಹೇಬ್ರಿಗೆ ಏನಾದ್ರು ಹಿಂಗಾಗಿದೆ ಅಂದರೆ ಇಡೀ ಕರ್ನಾಟಕ ಗೊತ್ತಾಯಿತು ಅಂದರೆ ನನ್ನ ಛಲವಾದಿ ಬಂದನ್ನ ಏನು 5 ಲಕ್ಷ 10 ಲಕ್ಷ ಜನ ಸೇರಿಸಿ ಸಮಾವೇಶ ಮಾಡಿರ್ತಕ್ಕಂಥದ್ದು ನಿಮ್ಗಳಿಗೆ ಗೊತ್ತಿದೆ. ಈ ಆಸ್ಪತ್ರೆ ಎಲ್ಲ ವಿಧಾನಸೌಧಕ್ಕೂ ಮುತ್ತಿಗೆ ಆಗ್ತಕ್ಕಂಥ ಕೆಲಸನ ಮಾಡ್ತಾರೆ. ಬರೀ ರಾಜಕೀಯಕ್ಕೋಸ್ಕರ ನಮ್ಮ ಸರ್ಕಾರಗಳು ಮಾಡೋದಲ್ಲ. ಇಂಥ ಒಬ್ಬ ರಾಜ್ಯ ಪ್ರಶಸ್ತಿ ಪಡೆದಂಥ, ಕನ್ನಡದಲ್ಲಿ IAS ಮಾಡಿದಂಥ, ಇಡೀ ಜನಾಂಗಕ್ಕೆ ಜೊತೆಗೆ ಎಲ್ಲ ಬಡವ್ರಿಗೆ, ಎಲ್ಲ ಹೆಣ್ಮಕ್ಳಿಗೆ ಏನು ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಇಂಥವ್ರನ್ನ ಗುರುಸಿ ಇಲ್ಲಿ ತನಕ ಬೇರೆ ಬೇರೆಯವ್ರಿಗೂ ಇಂಥ ಒಂದು ಸಂದರ್ಭದಲ್ಲಿ ಸಹಾಯ ಸರ್ಕಾರ ನಿಂತ್ಕೊಂಡು ನಾವು ಸಾಲ್ಮರದ ತಿಮ್ಮಕ್ಕನಿಗಿರ್ಬೋದು, ಮಾಡಿದ್ದಾರೆ, ನಾವಿಲ್ಲ ಅಂತ ಹೇಳಲ್ಲ. ಇವ್ರಿಗೆ ಯಾಕೆ ಇವ್ರಿಗೆ ಇನ್ನೂ ಇವ್ರು ಏನಾದ್ರು ರಾಜಕೀಯವಾಗಿ ಇಳಿದ್ರು ಅಂತಿಲ್ಲ, ಬಟ್ ಇವ್ರು ಯಾವತ್ತೂ ರಾಜಕೀಯ ಅಂತ ಇದು ಮಾಡಲಿಲ್ಲ. ನೋವಾದಾಗ ಎಲ್ಲ ಪಕ್ಷದ ಎಲ್ಲ ಒಂದು ಅಧಿಕಾರಿಗಳು ರಾಜಕಾರಣಿಗಳ ಪರವಾಗಿ ದುಡ್ದಿರ್ತಕ್ಕಂಥವ್ರು. ಇದರಲ್ಲಿ ಪಕ್ಷ ಭೇದ ಮರೆತು ಆಡಳಿತ ವಿರೋಧ ಪಕ್ಷ ಈ ಕೂಡಲೇ ಬಂದು ಇನ್ನು ಮೇಲ್ಮಟ್ಟದಂಥ ಸರ್ಕಾರದ ವತಿಯಿಂದ ಆಸ್ಪತ್ರೆಗಳಿವೆ, ಅವ್ರದ್ದು ಒಂದು ಟೀಮ್ ಕರ್ಕೊಬಂದು ಇವ್ರಿಗೆ ಹೆಚ್ಚಿನ ಟ್ರೀಟ್ಮೆಂಟ್ ಕೊಡಬೇಕು. ಈ ಆಸ್ತಿ ಏನಾದ್ರು ಕಳ್ಕೊಂಡ್ರೆ ಇಡೀ ಕರ್ನಾಟಕಕ್ಕೆ ನಮ್ಮ ಒಂದು ಆಸ್ತಿ ಕಳ್ಕೊಂಡಾಗ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ಕೂಡಲೇ ನೀವು ಬಂದು ಸುಮ್ಮನೆ ನೋಡೋದಲ್ಲ, ಒಂದು ತತ್ಕ್ಷಣ ಒಂದು ಟೀಮ್ ಮಾಡಿ ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ನೋಡಿದ್ರಲ್ಲ, ಇದಿಷ್ಟು ಅವ್ರ ಬೆಂಬಲಿಗರು ಹೇಳ್ತಿರುವಂಥದ್ದು. ಅಂದ್ರೆ Kshivaram ಅವರು ಕರ್ನಾಟಕದ ಆಸ್ತಿ, ಅವ್ರಿಗೆ ಇನ್ನೂ ಹೆಚ್ಚಿನ ಟ್ರೀಟ್ಮೆಂಟ್ ಸರ್ಕಾರದಿಂದ ಸಿಗಬೇಕು, ಅವ್ರನ್ನ ಗುಣಮುಖರನ್ನಾಗಿ ಮಾಡಬೇಕು ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.